ಸ್ನೇಹಿತರೆ, welcome to my YouTube channel. ಎಲ್ಲಾಗಿದ್ರೆ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಸ್ನೇಹಿತರೆ, ನಾನು ನಿಮಗೆ ಇವತ್ತು ಶಿವಗಿರಿ ಬೆಟ್ಟ ಕರ್ಕೊಂಡು ಬಂದಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಬೆಟ್ಟಕ್ಕೆ ಹತ್ತಂಗೆ ಎಲ್ಲ ಡೈರೆಕ್ಟ್ ಕಾ ಡೈರೆಕ್ಟ್ ಬೆಟ್ಟಕ್ಕೆ ಹೋಗ್ಬೋದು ಸ್ನೇಹಿತರೆ. ನಾವು ತಂದಂಥ ವೆಹಿಕಲ್ಸು, ಕಾರು, ಸ್ಕೂಟ್ರು ಯಾವುದ್ರಲ್ಲಾದರೂ ಬರ್ಬೋದು. ನಾನಿದೇ ಲೈಫಲ್ಲಿ ಫಸ್ಟ್ ಟೈಮ್ ನಾನು ಶಿವಗಿರಿ ಬೆಟ್ಟಕ್ಕೆ ಹೋಗಿದ್ದೀನಿ. ಆ ವಿಡಿಯೋ ನಿಮ್ಮ ಮುಂದೆ ಶೇರ್ ಮಾಡ್ತೀನಿ ನೋಡಿ. ನಾವು ಹೋಗಿದ್ದಿನ ಮದುವೆ ಮದುವೆ ಮಾಡ್ತಾಯಿದ್ದಾರೆ ನೋಡಿ. ದೇವಸ್ಥಾನ ಎಷ್ಟು ಚೆನ್ನಾಗಿದೆ, ವಿಶಾಲವಾಗಿದೆ. ಶಿವಗಿರಿ ಬೆಟ್ಟನ ನಾನು ನೋಡೇ ಇರಲಿಲ್ಲ ಸ್ನೇಹಿತರೆ. ನನಗಂತೂ ತುಂಬಾ ಖುಷಿಯಾಯಿತು ನೋಡಿ. ಸುತ್ತಮುತ್ತ ನೇಚರ್ ನೋಡಿ ಎಷ್ಟು ಚೆನ್ನಾಗಿದೆ. ನನಗಂತೂ ನೇಚರ್ ಅಂದರೆ ತುಂಬಾ ಇಷ್ಟ ಸ್ನೇಹಿತರೆ. ನೋಡಿ, ನಮ್ಮ ಸ್ವಾಮಿ ಶಿವಗಿರಿ ಬೆಟ್ಟದ ಸ್ವಾಮಿನ ನೋಡಿ ಕಣ್ ತುಂಬಿಸ್ಕೊಳ್ಳಿ. ನಿಮಗೆ ದೇವರ ಆಶೀರ್ವಾದ ಎಲ್ಲರಿಗೂ ಸಿಗಲಿ ಸ್ನೇಹಿತರೆ. ವಿಡಿಯೋ ನೋಡುವಂಥ ಅನುಕೂಲ ಇರೋರು ರಜಾ ಟೈಮಲ್ಲಿ, ಸಮ್ಮರ್ ಟೈಮಲ್ಲಿ ಫ್ರೀ ಇದ್ದಾಗ ಯಾವಾಗಾದ್ರು ಒಂದು ಸಲ ಬನ್ನಿ. ತುಂಬಾ ಚೆನ್ನಾಗಿದೆ ನಮ್ಮ ಕರ್ನಾಟಕದಲ್ಲಿ. ನಮ್ಮ ಖಾನಾಪುರದ ಕಡೆ ಸೈಡ್ ಅಂತೂ ತುಂಬಾ ಚೆನ್ನಾಗಿದೆ. ಸಂಗಮ, ಚುಂಚುನ್ ಫಾಲ್ಸು ಎಲ್ಲ ಚೆನ್ನಾಗಿದೆ ಸ್ನೇಹಿತರೆ. ನನಗಂತೂ ತುಂಬಾ ಖುಷಿ ಆಯಿತು. ಆದರೆ ಶಿವಗಿರಿ ಬೆಟ್ಟ ಅಂತೂ ತುಂಬಾ ಚೆನ್ನಾಗಿದೆ. ಮದುವೆಗಳೆಲ್ಲನೂ ಮಾಡ್ತಾರೆ ಸ್ನೇಹಿತರೆ. ನೋಡಿ, ಗಣೇಶ ನಿಮಗೆ ಆಶೀರ್ವಾದ ಮಾಡಲಿ, ಕಣ್ ತುಂಬಿಸ್ಕೊಳ್ಳಿ. ಗಣೇಶನ ಆಶೀರ್ವಾದ ಎಲ್ಲರಿಗೂ ಇರಲಿ. ಯಾವುದೇ ದೇವಸ್ಥಾನಕ್ಕೆ ಹೋದರೂ ಮೊದಲು ಗಣೇಶನೇ ಇರ್ತಾರೆ. ಮದುವೆ ಅಂತೂ ನಡೀತಾ ಇತ್ತು ಸ್ನೇಹಿತರೆ. ನೋಡಿ, ಬಸಪ್ಪನ ನೋಡಿ, ನೋಡಿ ಶಿವಲಿಂಗನ ನೋಡಿ ಸ್ನೇಹಿತರೆ. ಶಿವಲಿಂಗ ನೋಡಿ ಕಣ್ ತುಂಬಿಸ್ಕೊಳ್ಳಿ. ತುಂಬಾ ಚೆನ್ನಾಗಿತ್ತು ದೇವಸ್ಥಾನ ಅಂತೂ. ನಂಗೆ ತುಂಬಾ ಖುಷಿಯಾಯಿತು ಸ್ನೇಹಿತರೆ. ನೋಡಿ, ದುಡ್ಡೆಲ್ಲ ಹಾಕಿದ್ದಾರೆ. ನಾನು ಫಸ್ಟ್ ಟೈಮ್ ಬಂದಿದ್ದು ಶಿವಗಿರಿ ಬೆಟ್ಟಕ್ಕೆ. ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನನಗಂತೂ ತುಂಬಾ ಖುಷಿಯಾಯಿತು. ಬೆಟ್ಟ ಅಂದರೆ ಹತ್ತಬೇಕು ಅಂತ ಏನಿಲ್ಲ, ಡೈರೆಕ್ಟಾಗಿ ದೇವಸ್ಥಾನದ ಹತ್ರನೇ ಟೂ ವೀಲರು, ಫೋರ್ ವೀಲರ್ ಎಲ್ಲ ಹೋಗುತ್ತೆ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದೆ ಪ್ರಕೃತಿ ಸೌಂದರ್ಯ ಅಂದರೆ ನಂಗೆ ತುಂಬಾ ಇಷ್ಟ ಸ್ನೇಹಿತರೆ. ಎಷ್ಟು ಚೆನ್ನಾಗಿದೆ ನೋಡಿ. ನೋಡ್ತಾ ಇದ್ದರೆ ಕಣ್ಣು ಸಾಲಲ್ಲ ಎರಡು ಕಣ್ಣು ನೋಡೋಕ್ಕೆ, ಅಷ್ಟೊಂದು ಚೆನ್ನಾಗಿದೆ. ತುಂಬ ಚೆನ್ನಾಗಿತ್ತು ಸ್ನೇಹಿತರೆ. ನೋಡಿ, ಮದುವೆ ಮಂಟಪ, ದೇವಸ್ಥಾನದೊಳಗೆ ತಾಲಿ ಎಲ್ಲ ಕಟ್ಟಿಸಿದ್ರು. ಹೊರಗಡೆ ರಿಸೆಪ್ಷನ್ ಥರ ನಿಲ್ಲಿಸಿದ್ದಾರೆ ನೋಡಿ ದೇವಸ್ಥಾನ ನೋಡಿ. ಎಲ್ಲರಿಗೂ ನಮಸ್ಕಾರ. Thank you for watching. Next ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.